ಹಾಯ್ ಹಾಯ್ ಮಾಡು. ಚಿಕ್ಕ ಚಿಕ್ಕ.
ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಈ ಮುದ್ದಾದ ಮಲ್ಲಿಗೆ ಹೂವಿನ ಗಿಡವನ್ನ ನೋಡಿ ಸ್ನೇಹಿತರೆ, ಗಿಡದ ಜೊತೆ ಹೂವನ್ನ ನೋಡಿ ಎಷ್ಟು ಮುದ್ದು ಮುದ್ದಾಗಿದೆಯಲ್ಲ. ಇವಾಗ ಯಾರ ಮನೆ ಹತ್ರನಾದ್ರೂ ನೋಡ್ಲಿ ಸ್ನೇಹಿತರೆ, ಈ ಮಲ್ಲಿಗೆ ಹೂವಿನ ಗಿಡನೇ ಎಲ್ರ ಮನೆ ಹತ್ರನೂ ಸಿಗುವಂತದ್ದು. ಮುಂಚೆ ಎಲ್ಲ ಹಳ್ಳಿಗಳಲ್ಲಿ ಸಿಗೋದಲ್ಲ, ನಾಟಿದ, ಇದನ್ನು ನಾಟಿದೆ ಅನ್ಕೊಳ್ತೀನಿ, ಆದ್ರೆ ಗೊತ್ತಿಲ್ಲ ಸ್ನೇಹಿತರೆ ನನಗೆ ಕರೆಕ್ಟಾಗಿ. ಆದ್ರೆ ಮುಂಚೆ ಸಿಗ್ತಿತ್ತು ನೋಡಿ, ಅದು ಕಡಿಮೆ ದಳಗಳು ಇರ್ತಾ ಇತ್ತು, ಅದಂತೂ ಎಷ್ಟು ಪರಿಮಳ ಬರ್ತಾ ಇತ್ತು, ತುಂಬಾ ಚೆನ್ನಾಗಿರ್ತಿತ್ತು. ಅದನ್ನು ಇದೆ. ಇವಾಗೆಲ್ಲ ಎಲ್ರ ಮನೆ ಹತ್ರ ನಮಗ್ ನೋಡೋದ್ ಸಿಗದ್ ಇದೇ ತರ ಮಲ್ಲಿಗೆ ಹೂವಿಂದು, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ, ಅಷ್ಟು ಪರಿಮಳ. ಈ ಮಲ್ಲಿಗೆ ಹೂವನ್ನ ಖಂಡಿತವಾಗ್ಲೂನು ಹಲಸಿನ ಹಣ್ಣು, ಮಲ್ಲಿಗೆ ಹೂವು ಈ ತರದ್ದೆಲ್ಲ ಮುಚ್ಚಿಡಕ್ ಸಾಧ್ಯನೇ ಇಲ್ಲ, ಅಷ್ಟು ಇದು ಇರುತ್ತೆ ಘಮ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ವಿಡಿಯೋ ಮಾಡ್ಕೊಂಡಲ್ಲ, ಹಾಗಾಗಿ ದೊಡ್ಡಮ್ಮ ಹಾಗೇನೆ ತಮ್ಮನ ಹೆಂಡತಿ ಬಂದ್ಬಿಟ್ಟು ತಗೊಂಡೋಗಕ್ಕ ಅಂತ ಹೇಳಿ ಕೊಟ್ರು. ಆರೇ ಆರು ಹೂಗಳು ಅರಳಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬಾನೇ ಪರಿಮಳ ಬರ್ತಾ ಇರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ನಾನು ವಾಕಿಂಗ್ ಹೋದಾಗ ಎಲೆಗಳೆಲ್ಲ ತಗೊಂಡ್ ಬಂದಿದೆ ಸ್ನೇಹಿತರೆ. ಅಂದ್ರೆ ತಮ್ಮನ ಹೆಂಡತಿ ಅವರೆಲ್ಲ ಬರ್ತಿದ್ರಲ್ವಾ, ಅವಾಗ ತಗೊಂಡ್ ಬರ್ರಿ ಅಂದಿದ್ ಅವ್ರು ಎಲೆ ತಗೊಂಡ್ ಬಂದ್ ಕೊಟ್ರು. ಈ ತರದ್ದು ಇಸ್ತ್ರದ ಎಲೆ ಸ್ನೇಹಿತರೆ, ಮುತ್ತುಕದ ಎಲೆ ಇದು ಬಂದ್ಬಿಟ್ಟು ಇಸ್ತ್ರ ಹಚ್ಬಿಟ್ಟು ಈ ತರ ಊಟ ಮಾಡಿದ್ರೆ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು ತುಂಬಾ ಸ್ನೇಹಿತರೆ. ಮುಂಚೆ ಎಲ್ಲ ಎಲ್ಲಾ ಮದ್ವೆ ಮನೆಗಳಲ್ಲಿ ಇದೇ ಎಲೆಯಲ್ಲೇ ಊಟ ಸ್ನೇಹಿತರೆ. ಇದು ನಿಜವಾಗ್ಲೂ ಅವತ್ತಿನ ಪರಿಸ್ಥಿತಿಯಲ್ಲಿ ಎಷ್ಟೋ ಜನರ ಹೊಟ್ಟೆ ಹಸುವನ್ನ ನೀಗಿಸ್ತಾ ಇತ್ತು, ಹಾಗೇನೆ ಹಣದ ಹಸಿವನ್ನ ನೀಗಿಸ್ತಿತ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಎಲೆಗಳನ್ನೆಲ್ಲ ತಗೊಂಡೋಗ್ಬಿಟ್ಟು ಮಾರ್ಬಿಟ್ರೆ ಒಂದು ದುಡ್ಡು ಬರ್ತಾ ಇತ್ತು.
ಅವತ್
ಇವತ್ತಿನ ದಿನಗಳಲ್ಲಿ ಸ್ನೇಹಿತರೆ ಇಸ್ತ್ರದ ಎಲೆ ಅಂದ್ರೆ ಅಷ್ಟೇ ಪ್ರಾಮುಖ್ಯತೆ ಕೊಡ್ತಾ ಇದ್ರು ಸ್ನೇಹಿತರೆ. ಈ ಎಲೆ ನಿಜವಾಗ್ಲೂನು ಎಷ್ಟು ದೂರ ದೂರಗಳಿಗೆಲ್ಲ ಇದಾಗ್ತಿತ್ತು ಅಂತಂದ್ರೆ ನಿಜವಾಗ್ಲೂ ಇಸ್ತ್ರ ಮಾಡೋರು ಸ್ನೇಹಿತರೆ. ನಾವು ಕೆಲವ್ರು ಎಲ್ಲ ಎಲೆಗಳು ತಗೊಂಡ್ ಬಂದ್ ಕೊಟ್ರೆ ತಗೊಂಡ್ತಾ ಇದ್ರು, ಮಾರಾಟ ಮಾಡ್ತಾ ಇದ್ರು. ನಮ್ಮ ಮನೇಲಿ ನಾವೇನಂದ್ರೆ ಊಟಕ್ಕೆಲ್ಲ ಇದು ಉಪಯೋಗಿಸ್ಕೊಳ್ತಾ ಇದ್ವಿ. ಹಾಗೇನೆ ಇನ್ನೊಂದೇನಂದ್ರೆ ನಮ್ಮ ಅಜ್ಜಿನೂ ಎಲ್ಲ ಇಸ್ತ್ರದಲ್ಲೇ ಹಚ್ಚೋರು ಸ್ನೇಹಿತರೆ. ಅಂದ್ರೆ ಈ ತರ ಇಸ್ತ್ರ ಕಟ್ಟೋದು ಅಂತಾರೆ, ಇದಕ್ಕೆ ಹಚ್ಚೋದು ಅಂತಾರೆ. ನಮ್ಮಮ್ಮನೂ <laughs> ಇದು ಮಾಡ್ತಾ ಇದಾರೆ, ನನಗೂನು ಬರುತ್ತೆ ಸ್ನೇಹಿತರೆ. ನಾನು ನಮ್ಮ ಅಜ್ಜಿ ಎಲ್ಲ ಮಾಡೋ ಟೈಮಿಗೆ ನೋಡ್ಕೊಂಡಿನಲ್ಲ, ಹಾಗಾಗಿ ಅದು ವಿಚಾರಕ್ಕೆ ಬರೋಣ.
ಹಾಯ್ ಹಾಯ್ ಮಾಡು.
ಈಗ ಇದನ್ನ ನೋಡ್ಕೊಂಬನ್ನಿ.
ಹಿಂಗನ್ಬೇಕು, ಹಾಯ್ ಅನ್ಬೇಕು. ಏನಿದ್ ತಗೊಂಡ್ ಬಂದಿದೀಯ ಇದು? ಹಾ, ಹೇಳ್ಬೇಕಪ್ಪ ನೀನ್ ಇದ್ರಲ್ಲಿ ಹಂಗೆ ಬರ್ತೀನಿ ನೋಡಿ, ನೀನ್ ಮಾತಾಡೋದೆಲ್ಲ.
ಜಲ್ದು
ಹಾ, ನಿಮ್ಮ ಮೊಬೈಲಲ್ಲೆಲ್ಲ ನೀನು ನೋಡ್ಬೋದು.
ಈಸ್ಲಣ್ಣು.
ಈಸ್ಲಣ್ಣು ಯಾರು ತಗೊಂಡ್ ಬಂದಿದ್ದು?
ಅಪ್ಪ.
ಅಬ್ಬಾ, ಎಷ್ಟು ಚೆನ್ನಾಗಿದೆಯಲ್ಲ. ತಿಂದ್ಯಾ ನೀನು? ರುಚಿ ನೋಡ್ದ್ಯಾ? ವಾವ್, ನೋಡು ಮ್ಯಾಚಿಂಗ್ ನಿನ್ನ ಡ್ರೆಸ್ಸಿಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತಲ್ಲ.
ಇತ್ಲ ತಿರಿಕ. ಒಂದು ಕೈ ತೆಗಿ ತಿಂತಿದ್ದಾಳೆ ಅಣ್ಣೆಲ್ಲ.
ವಾವ್, ಸೂಪರ್. ಹ್ಞೂ ಹ್ಞೂ ತಿನ್ನು ತಿನ್ನು ತಿನ್ನು.
ಅದು ರೇಣುಕತ್ತಿ ನಿಮಗೆ ಕೊಟ್ರಲ್ಲ ತಿನ್ನಕ, ಅವು ಸಣ್ಣ ಸಣ್ಣ ಒಂದು ಗೊನೆ ಐತೆ. ಆ ಸಣ್ಣದ ಎರಡು ಹಿಡ್ಕೊಂಬರಕಾಗಲ್ಲ ಅಂತ ಅಮ್ಮ ಇದೆ ಸಾಕು ಅಂದ್ಲು.
ನೋಡಿ. ಹ್ಞೂ, ಇರಲಿ ಇರಲಿ ಇರಲಿ, ಸಾಕು.
ಅಂತ ಸಣ್ಣ ಇದಾವೆ ನಂಗ.
ಈಸ್ಲಣ್ಣು ಸ್ನೇಹಿತರೆ ನೋಡಿ, ಅವಾಗಿನ ಕಾಲದಲ್ಲಿ ಇದೇನಾ ನಮಗೆ ಒಣ ಖರ್ಜೂರ ಎಲ್ಲ. ಈಗ ನೋಡಿ ತಿಂತಾ ಇದ್ದಾಳೆ ಸೊಸೆ ಮುದ್ದು. ಅದರ ಜೊತೆಗೆ ಸ್ಯಾರಿ ಬೇರೆ ಹಾಕ್ಕೊಂಡಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ನಿಂತ್ಕೊಳ, ಹಂಗೆ ಫೋಟೋ ತೆಗಿತೀನಿ, ನಿಂತ್ಕೋ.
ಇತ್ಲ ತಿರಿಕಾಳೆ ಇತ್ಲಾಗೆ ಇತ್ಲ ತಿರಿಕೇಳಿ ಮೀ. ಹಾ, ಹಂಗೆ.
ಹ್ಞೂ, ಸೂಪರಾಗಿ ಬಂದಿದ್ಯಾ.
ಸೀರೆ
ಹಾಂ, ಸೂಪರ್ ಸೂಪರ್. ಹಾಂ ಹ್ಞೂ,
ಆ ಸೀರೆ ಎಲ್ಲ ಮೇಲದು.
ಯಾವ್ದ ಸುಮ್ಕ ಡಬ್ಬಲ್ ಸೀರೆ ಆದಂಗೆ ಆಯ್ತು ಈಗ.
ಯಾವ್ದು ಒಟ್ನಾಗ ಸೀರೆ ತಾನೇ ಈಗ ಅವಳಿಗೆ.
ಅದ್ ಹೆಂಗ್ ಉಟ್ಕೊಂಡಾಗ ಹೋಗಲ್ಲ.
ಹ್ಞೂ, ಹಣ್ಣಾಗಿರೋದು ನೋಡಿ ಸ್ನೇಹಿತರೆ, ಎಲ್ಲಿದೆ, ಚಿಕ್ಕ ಚಿಕ್ಕದಿದೆ, ಸೇಮ್ ನೇರಳೆ ಹಣ್ಣಿನ ಥರನೇ ಕಾಣಿಸುತ್ತೆ ನೋಡಿ,
ಮತ್ತೆ ಇಟ್ಕೊಳ್ಳಲ್ಲ.
ಹ್ಮ್.
ಆದರೆ ಚಿಕ್ಕ ಚಿಕ್ಕದಿದೆ. ಇವಾಗೆಲ್ಲ ಮಳೆ ಸ್ವಲ್ಪ ಕಡಿಮೆ ಅಲ್ಲ, ಹಾಗಾಗಿ ಈ ರೀತಿಯಾಗಿದೆ. ಆದ್ರೂ ತುಂಬಾ ರುಚಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ ಹಣ್ಣು ಬಂದು. ಹಾಗೆ ಇದು ಬೀಜ ತಿಂದ್ಬಿಟ್ಟೆ, ತಿಂದು ತೊಳೆದಿಟ್ಟಿದ್ದೀನಿ ಬೀಜ ತೋರ್ಸೋದಿಕ್ಕಂತ. ಬೀಜ ಈ ರೀತಿಯಾಗಿರುತ್ತೆ ನೋಡಿ, ಎಷ್ಟು ಚೆಂದ ಇದೆ ಅಲ್ಲ ಸ್ನೇಹಿತರೆ. ತುಂಬಾ ಪೌಷ್ಟಿಕಾಂಶ ಭರಿತವಾಗಿತ್ತಿದ್ದು, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವೊಂದ್ಸಲ ಸಿಕ್ತು ಅಂದರೆ ಟ್ರೈ ಮಾಡಿ ಸ್ನೇಹಿತರೆ.
ಈಚಲ ಹಣ್ಣುಗಳು ಸ್ನೇಹಿತರೆ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಮುಂಚೆ ಅಂತೂ ಸಖತ್ತಾಗಿ ತಿಂತಾ ಇದ್ವಿ ಸ್ನೇಹಿತರೆ ನಾವಂತೂ. ಕಾಡ್ಬಿಕ್ಕಿ ಹಣ್ಣು, ಈಚಲ ಹಣ್ಣು, ಆದ ಹಣ್ಣು, ಈ ಹಣ್ಣು ಅಂತ ಬರೀ ನಮಗೆ ಏನ್ ಕಾಡಲ್ಲಿ ಸಿಗುವಂತದಲ್ವಾ, ಪ್ರಕೃತಿ ದತ್ತವಾಗಿ ಬಂದಿರುವಂತದ್ದು ಸ್ನೇಹಿತರೆ. ಆ ತರದ ಹಣ್ಣುಗಳು ನಮಗೆ ಅದೇನೆ, ಇನ್ನು ಬೇರೆ ಯಾವ ತರದ್ದು ಏನಿಲ್ಲ. ನಂತರ ಇಲ್ಲಿ ಸ್ನೇಹಿತರೆ ಅದಕ್ಕೆ ಬರೋಣ. ಇಲ್ಲಿ ಬಂದ್ಬಿಟ್ಟು ಎಲ್ರು ಕೂತ್ಕೊಂಡು ಮಾತಾಡ್ತಾ ಇದ್ರು. ನಾನೇನ್ ಮಾಡ್ದೆ, ತಡೀರಿ ಒಂದು ವಿಡಿಯೋ ಮಾಡ್ಕೊಳ್ತೀನಿ ಅಂದ್ರೆ ಅವರು ಎಲ್ರು ಎಲೆ ಅಡಿಕೆ ಹಾಕೊಂಡ್ ಕುತ್ಕೊಂಡಿದ್ದಾರೆ ನೋಡಿ. ಮಳೆ ಬೇರೆ ಬರ್ತಾ ಇತ್ತು, ಹಾಗಾಗಿ ಸ್ವಲ್ಪ ಇದೇ ತರ ಎಲ್ಲಾ ಕೆಲ್ಸಗಳು ಮುಗಿಸ್ಕೊಳ್ತಾರೆ ಸ್ನೇಹಿತರೆ. ಬೇಗ ಬೇಗ ಕೆಲ್ಸಗಳೆಲ್ಲ ಆಗಿದ್ಮೇಲೆ ಸ್ವಲ್ಪ ಹೊತ್ತು ಈ ತರ ಎಲೆ ಅಡಿಕೆ ಹಾಕೊಳ್ಳೋದು, ಕೂತ್ಕೊಳ್ಳೋದು, ಮಾತಾಡ್ತಿರ್ತಾರೆ. ಕೆಲ್ಸ ಇತ್ತಂದ್ರೆ ಕೆಲ್ಸಕ್ ಹೋಗಿರ್ತಾರೆ. ನಮ್ಮ ಯಜಮಾನ್ರ ಊರಲ್ಲಿ ಬಂದ್ಬಿಟ್ಟು ಯಾವಾಗ್ಲೂನು ಹೂ ಕಟ್ಟೋದು, ಆ ತರ ಕೆಲ್ಸಗಳಿರುತ್ತೆ. ಇಲ್ಲಿ ನಮ್ಮೂರಲ್ಲಿ ಏನಂದ್ರೆ ಒಂದು 6 ತಿಂಗಳು ಕೆಲ್ಸ ಇತ್ತಂದ್ರೆ ಇನ್ 6 ತಿಂಗಳು ಕುತ್ಕೊಂಡು ಊಟ ಮಾಡೋದು, ಆ ತರ ಕೆಲ್ಸಗಳು ಬೇರೆ ಏನು ಸಿಗಲ್ಲ. ತೋಟಗಳಿಗೆ, ಅಡಿಕೆ ತೋಟದ ಕೆಲ್ಸಗಳಿಗೆ ಇವಾಗೆಲ್ಲ ಮಿಷಿನ್ಗಳು ಅದು ಇದು ಬಂದಿರೋದ್ರಿಂದ ಅಷ್ಟು ಕಡಿಮೆ ಅಂತಾನೆ ಹೇಳ್ಬೋದು. ರಾಗಿ ಸೊಸೆ ಹಾಕೋ ಟೈಮಿಗೆ ರಾಗಿದು ಕೆಲ್ಸಗಳು ಇರುತ್ತಲ್ವಾ, ಅದು ಅಷ್ಟೇನೆ. ಮತ್ತೆ ಬೇರೆ ಅಡಿಕೆ ಸುಲಿಯುವಂತವ್ರು ಇವಾಗ ಅದನ್ನು ಮಿಷಿನ್ ಬಂದಿರೋದ್ರಿಂದ ಅಡಿಕೆ ಸುಲಿಯೋಕ್ ಹೋಗೋದು ಕಡಿಮೆ ಸ್ನೇಹಿತರೆ. ಎಲ್ಲ ಇರೋ ಒಬ್ರ ಇಬ್ರು ಕರೀತಾರೆ, ಅವಾಗ ಹೋಗ್ತಾರೆ ಸ್ನೇಹಿತರೆ ಆ ತರದಕ್ಕೆಲ್ಲ. ಇಲ್ಲಿ ಬಂದು ಸ್ನೇಹಿತರೆ ನಮ್ಮ ಅಕ್ಕನ ಮಗಳೇನೆ, ನಮ್ ದೊಡ್ಡಮ್ಮನ ಮಗಳ ಮಗಳು ಸ್ನೇಹಿತರೆ, ಅಕ್ಕನ ಮಗಳು ನನಗೆ.
ಕರ್ಬೇವಿನ ಹಣ್ಣು ನಮ್ಮ ಮನೆ ಹತ್ರ ತುಂಬಾನೇ ಬಿಟ್ಟಿದೆಯಲ್ಲ, ಹಾಗಾಗಿ ಪ್ರತಿದಿನ ಇವ್ರೆಲ್ಲರೂ ತಿಂತಾರೆ ಸ್ನೇಹಿತರೆ. ನಾನು ಆ ಕಡೆ ಹೋಗ್ತಾರೆ ಈ ಕಡೆ ಬರ್ತಿದ್ರಲ್ವಾ ನೋಡಿ, ಎಷ್ಟು ಗೊಂಚ್ ಗೊಂಚಲು ಕಿತ್ಕೊಳ್ಳೋದು ತಿನ್ನೋದು. ನಾನ್ ಕೇಳ್ದೆ ಏನಕ್ಕೆ ಹಿಂಗ್ ತಿಂತೀರಾ ಅಂತ. ಆಂಟಿ ಚೆನ್ನಾಗಿದೆ ತಿನ್ ನೋಡು, ಬಹಳ ಒಳ್ಳೇದು, BP sugar ಎಲ್ಲ ತುಂಬಾನೇ ಒಳ್ಳೇದು ತಿನ್ನೋದ್ರಿಂದ ಅದ್ಯಾವ್ದು ಬರಲ್ಲ ಅಂತೇಳಿ ಅದಕ್ಕೆ ತಿಂದ್ರವ ನೀವು ಇವಾಗ್ನಿಂದಾನೇ ಪ್ರಾರಂಭ ಮಾಡ್ಕೊಂಡ್ಬಿಡ್ರಿ ಅಂದ್ರೆ, ನಾನು ಒಂದು ಇಲ್ಲ ನಿಜವಾಗ್ಲೂ ಆಂಟಿ ಒಳ್ಳೇದು ಎಲ್ಲ ಹೇಳಿದ್ರು ನಾವು ಹಾಗಾಗಿ ತಿಂತಾ ಇದೀವಿ ಅಂತ ನೋಡಿ ಎಲ್ರು ನಿಂತ್ಕೊಂಡಿದ್ದಾರೆ ಸ್ನೇಹಿತರೆ. ಒಂಥರ ಬೇಜಾರು ಏನ್ ಅನ್ನಿಸ್ತಾ ಇರ್ಲಿಲ್ಲ ಸ್ನೇಹಿತರೆ. ಎಲ್ರು ನಮಗೆ ಹೇಳ್ತೀನಲ್ವಾ, ಟಿವಿ ಮೊಬೈಲ್ ಅನ್ನೋದೇ ನನ್ ಊರ್ಗ್ ಹೋದಾಗ ಬಿಟ್ಬಿಟ್ಟಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಟಿವಿನೂ ಅಷ್ಟೇನೆ, ಯಾವಾಗ್ಲೂ ಒಂದ್ಸಲ ಇಲ್ಲ ಅಂದ್ರೆ ಈ ತರಾನೇ ಸ್ನೇಹಿತರೆ ಎಲ್ರು ಬರೋರು ಮಾತಾಡ್ಸೋರು, ಒಂಥರ ಅದ್ರ ಖುಷಿನೇ ಬೇರೆ. ನೋಡಿ ಇಲ್ಲಿ ನಮ್ಮಮ್ಮ ಏನೋ ತಗೊಂಡ್ ಬಂದ್ ಕೊಡ್ತಾ ಇದಾರೆ ಮೊಮ್ಮಗಳಿಗೆ ಇಲ್ಲಿ. ಹಾಗೇನೆ ಎಲ್ರು ನಿಂತ್ಕೊಂಡ್ ನೋಡಿ ಇನ್ನೂ ಅಷ್ಟು ಇದಾವೆ ಅಂತೇಳಿ ಮಾತಾಡ್ತಾ ಇದಾರೆ. ಹಾಗೇನೆ ನನಗೂ ತಿನ್ನು ಅಂತೇಳಿ ಕೊಟ್ರು, ನಾನು ಒಂದ್ ತಿಂದೆ, ಚೆನ್ನಾಗಿತ್ತು ಸ್ವೀಟ್ ಆಗಿ. ಹಾಗೇನೆ ಏನಂದ್ರೆ ಕರ್ಬೇವಿನ ಎಲೆದು ಏನ್ ಇದು ಘಮ ಇರುತ್ತಲ್ವಾ ಅದೇ ತರ ಇರುತ್ತೆ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂದ್ಮೇಲೆ ಖಂಡಿತವಾಗ್ಲೂ ತಿನ್ಬೇಕಲ್ಲ ಸ್ನೇಹಿತರೆ. ಹಾಗಾಗಿ ನಂತರ ಇಲ್ಲಿ ಅಮ್ಮ ಬಂದ್ಬಿಟ್ಟು ರಾಗಿ ಮಾಡ್ತಾ ಇದಾರೆ. ಈ ರಾಗಿನ ಕೆಂಪು ರಾಗಿ ಸ್ನೇಹಿತರೆ, ಊರಿಗೆ ತಗೊಂಡೋಗುವಂತೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ಅಕ್ಕ ಬೇರೆ ಒಂದ್ ಎರಡರಿಂದ 3 ಸೇರಷ್ಟು ರಾಗಿ ಕೊಟ್ಟಿದ್ರು ಅಲ್ಲಿ ಊರಿಗೆ ಹೋಗಿದಾಗ. ಹಾಗಾಗಿ ಸಾವಿಗೆ ಹೊತ್ಕೊಳ್ರಿ, ರೊಟ್ಟಿ ಮಾಡ್ರಿ, ಚೆನ್ನಾಗಿರುತ್ತೆ ಕೆಂಪು ರಾಗಿ ಅಂತೇಳಿ. ಇದು ಕೆಂಪು ರಾಗಿನೇ, ಹಾಗಾಗಿ ಅದ್ರ ಜೊತೆಗೆ ಇದನ್ನು ಎಲ್ಲಾನು ಕ್ಲೀನ್ ಮಾಡ್ತಾ ಇದ್ರೆ. ಮತ್ ನನಗೆ ಊರಿಗೆ ತಗೊಂಡ್ ಬರೋದಕ್ಕೆ ಹಿಟ್ಟೆಲ್ಲ ಬೇಕಲ್ಲ ಸ್ನೇಹಿತರೆ. ಹಾಗಾಗಿ ಈಗ ಅದನ್ನು 2 ತಿಂಗ್ಳುಗಟ್ಲೆ ಮನೆ ಬಿಟ್ಟು ಹೋಗಿರ್ತೀವಿ, ಅಂತ ಟೈಮಲ್ಲಿ ಹಿಟ್ಟೆಲ್ಲ ಬಿಟ್ಟು ಹೋಗೋದಕ್ಕೆ ಆಗಲ್ಲ. ನಾನು ಏನು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಏನಿದ್ರು ಎಲ್ಲ ಊರಿಗೆ ತಗೊಂಡ್ ಹೋಗಿರ್ತೀನಿ ಸ್ನೇಹಿತರೆ. ಮತ್ತೆ ಬರೋ ಟೈಮಿಗೆ ಸ್ವಲ್ಪ ಒಂದ್ 2-3 ಸೇರಷ್ಟು ತಗೊಂಡ್ ಬಂದಿರ್ತೀನಿ. ಏನಕ್ಕಂದ್ರೆ ನಂತರ ನಾನು ಬಂದಾಗ ಹಾಕಿಸ್ಕೊಳ್ತೀನಿ. ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ಹಲಸಿನ ಹಣ್ಣು ಸ್ನೇಹಿತರೆ ಎಷ್ಟು ಚಂದ ಆಗಿದೆ ನೋಡಿ. ಈ ಗಿಡದಲ್ಲಿ ನಿಮ್ಗೆ ಲೈವ್ ಅಲ್ಲಿ ನೋಡಿದಾಗ ಗೊತ್ತಾಗಿರುತ್ತೆ. ದೊಡ್ಡಪ್ಪ ತಗೊಂಡ್ ಬಂದ್ರು, ಮೊಮ್ಮಗ ತಾತ ಮೊಮ್ಮಗ ಹೋಗಿ. ಹಾಗಾಗಿ ವಿಡಿಯೋ ಮಾಡ್ಕೊಂಡೆ. ಇದು ನಮ್ಮ ಮನೆ ಹತ್ರದೇ ನಮ್ಮ ಅಮ್ಮ ಬೆಳೆಸಿದಂತದ್ ಗಿಡದ್ದು. ಅವ್ರಿಗೊಂದ್ ಕೊಟ್ಟಿದ್ರು, ನಮ್ಮ ಹೊಲದಲ್ಲಿ ಒಂದ್ ಇಟ್ಟಿದ್ರು. ನೋಡಿ ನಮ್ಮ ಹೊಲದಲ್ಲಿ ಇಷ್ಟೊತ್ತಿಗಿದ್ದಿದ್ರೆ ಮಾವಿನ ಇದು ಹಲಸಿನ ಹಣ್ಣು ಸ್ನೇಹಿತರೆ, ಮಾವಿನ ಹಣ್ಣೇ ಬರುತ್ತೆ ನಮ್ಮಲ್ಲ ನೆನೆಸ್ಕೊಂಡ್ರೆ. ಹಾಗಾಗಿ ಫಸ್ಟ್ ಬಿಟ್ಟಿದ್ದನ ಅವರು ದೇವರಿಗೆ ಆಂಜನೇಯ ಸ್ವಾಮಿ, ಹಾಗೇನೆ ಇನ್ನ ಇಲ್ಲೊಂದು ದೇವ್ರಿದೆಯಲ್ಲ ಆ ದೇವ್ರಿಗೆ ಎರಡಕ್ಕೂ, ಭೂತಪ್ಪ ಸ್ವಾಮಿಗೆ ಎರಡಕ್ಕೂ ಪಲಾರ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ತಗೊಂಡ್ ಬಂದ್ ಇಟ್ರು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ. ನಂತರ ಇಲ್ಲಿ ಹೂವ ಬಿಡಿಸೋದು ಒಂದ್ ಸ್ವಲ್ಪ ಲೇಟ್ ಆಗ್ಬಿಡ್ತು ನೋಡಿ. ಹಾಗಾಗಿ ಇಲ್ಲಿ ಎಲ್ಲಾ ಅರಳ್ತಾ ಇತ್ತು. ಚಿಕ್ಕಮ್ಮ ನಾನು ಇನ್ನೇನ್ ಪ್ರತಿದಿನ ಇಬ್ರು ಹೂವ ಬಿಡಿಸೋದು ಅದೇ ಕೆಲ್ಸ ನಮಗ್ ಡ್ಯೂಟಿ ಸಂಜೆ ಆಯ್ತಂದ್ರೆ. ಹಾಗೇನೆ ಇಲ್ಲಿ ನೋಡಿ ಅತ್ತೆ ಮಗಳು ಇವಳು ಬಂದ್ಬಿಟ್ಟು, ನೀವು ಊರಲ್ಲಿ ವಿಡಿಯೋದಲ್ಲಿ ನೋಡಿದ್ರೆ ನೋಡಿರ್ತೀರ, ನಮ್ಮ ಏನಂದ್ರೆ ನಮ್ಮಲ್ಲೇ ಹೇಮದೊಳಗೆ ಕೊಟ್ಟಿರುವಂತದ್ದು.
ಜಾಸ್ತಿ ಬೇಗ ಟವರ್ ಈ ಕಡೆ. ಶಾಂತಮ್ಮನ ತಂದಿದ್ಲು ಆಶಮ್ಮನ 10 ರೂಪಾಯಿನವ ನಾನು ಕಟ್ತೆ ಕುತ್ಕೊಂಡು.
ಇಲ್ಲಿ ಕೊಡ್ತಾರ ಹಂಗೆ 10-10 ರೂಪಾಯಿಗೆ ಎಷ್ಟೊಂದು ಬಿಡಿ ಮಗ್ಗಳು ಕೊಡ್ತಾರೆ ನೋಡಿ ಇಲ್ಲಿ.
ಒಳಕ್ ಹಾಕು, ಒಳಕ್ ಹಾಕು.
ಅಂಗಡಿಯೊಳಗ ಕಟ್ರಿ ತಕ್ಕಂತೀವಲ್ಲಕ್ಕ.
ತಕ್ಕಂತೀಯವ.
ಹೆಂಗ ಕೂಲಿ ಸಿಕ್ಕುತ್ತಲ್ಲ ಒಬ್ಬ ಕಟ್ಟೆನೆ ಸಂಘಗಳಿಗೆಲ್ಲ ದುಡ್ಡು ಕಟ್ಟಕ್ಕೆ.
ಮಾಡೋರ್ಗ ಐತ್ ಕಣತ್ತೆ ಅತ್ತೆ, ಎಮ್ಡೊಳಗೇನತ್ತೆ ಮಾಡೋರ್ಗ ಐತೆ.
ಹ್ಮ್
ಅದೇನೆ ಮಾಡ್ಲಿಲ್ದಂತರ್ಗೆ
ಅಯ್ಯೋ, ನಮ್ಮೂರ ಮಾಡ್ತೀವಿ ಅಂದರ್ಗೆ ನಮ್ಮೂರ ಕೂಲಿಲ್ಲ.
ಹ್ಮ್
ನಾವೇ ಕುತ್ಕೊಂಡ್ ಕೇಳ ಸವಿತಕ್ಕನ.
ನಮ್ಮಂತ ರಣೆಡ್ಗಳಿಗೆ ಏನು ಇಲ್ಲ.
ಏನ್ ಸವಿತಕ್ಕ, ಮದ್ದಿನಂಗಂತೂ ಇವತ್ತು ಈಗ ತರ್ಸ್ಕೊಳಕ್ ಬರ್ತಿರ್ಲಿಲ್ಲ.
ಹ್ಮ್.
ಎಲ್ಲ ಯಾಕೆ ಬರೋದೇ ಇಲ್ಲ ಅಂತಾರೆ ಎಲ್ಲ ಸವಿತಕ್ಕ. ನಂಗಂತೂ ಎಲ್ಲೇ ಕಾಣೋದಿಲ್ಲ. ಯಾಕೋ ಹೊಲ್ಕ್ ಹೋಗ್ತೀನಿ ಕಣಕ್ಕ, ಕೆಲ್ಸಕ್ಕೆ ಹೋಗ್ತೀನಿ ಕಣಕ್ಕ. ನಮ್ಮ ಮಾಂಸಕ್ಕಿಲ್ಲ, ನನಗಂತೂ ತಾಕ್ಲು ಜಾಸ್ತಿ. ಹೊಲ್ದಕ್
ಮಾಡ್ಬೇಕು, ಒಬ್ರಿಗೆ ಎಗ್ಗೋದಂಗೆ ಮಾಡ್ಕೋಬೇಕು ನೋಡಪ್ಪ ಅವ್ರು.
ಹೊಲಕ್ ಹೋಗ್ತೀನತ್ತೆ.
ಹ್ಮ್ ಹ್ಮ್
ರಾಮಜ್ಜರೆಲ್ಲ ಬರ್ತಾರಲ್ಲ, ಏನಮ್ಮ ಏನ್ ಮಾಡ್ತೀಯಮ್ಮ ಹೊಲ್ದಾಗೆ ಅಂತಾರೆ. ಹೊಲ್ದಾಗೆ ಇರ್ತೀನಿ ನಾನು, ಮಾತಾಡ್ಸಿ ಕುತ್ಕೊಂಡು ಬರುತ್ತೆ ರಾಮಕ್ಕ ಯಾವಾಗಾರು ಬಂದು.
ಹ್ಮ್ ಹ್ಮ್ ಹ್ಮ್
ಮಾಡ್ಬೇಕಣವ, ಎದೆಗೊದ್ದಾಗ ಮಾಡ್ಬೇಕಣವ. ದನ ಮೇಯಿಸ್ತಿರ್ತೀನಿ, ಮ್ಯಾಕೆ ಕಸ ಹೊಡಿಯೋದು.
ಹ್ಮ್. ದನಗಳು ಅಲ್ಲೇ ಇದಾವೆ ಹೊಸನು.
ಹ್ಞೂ ಹ್ಞೂ ಹ್ಞೂನತ್ತೆ, ದನ ಮ್ಯಾಕೆ ಮರಿಗಳು ಒಂದು ಆಳ್ ನೋಡ್ಕೋಬೇಕು.
ಅವನ್ ಕಾಳ.
ಇಲ್ಲಿ ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮಾತುಕತೆ ಹೇಗಿರುತ್ತೆ ಅಂತ ಹೇಳಿ ಇದೇ ರೀತಿಯಾಗಿ ಮಾತಾಡುವಂಥದ್ದು ಸ್ನೇಹಿತರೆ. ಅತ್ತೆ ಮಗಳಂದ್ರೆ ನಮ್ಮ ಅಪ್ಪನ ತಂಗಿ ಮಗಳಾಗ್ಬೇಕಂದ್ರೆ ಇವ್ರ ಅಮ್ಮನ ಅಪ್ಪ ಹಾಗೇನೆ ನಮ್ಮ ಅಪ್ಪನ ಅಪ್ಪ ನಮ್ ತಾತ ಸ್ನೇಹಿತರೆ, ಇವ್ರ ತಾತ ಇಬ್ರು ಒಂದೇ ತಾಯಿ ಮಕ್ಳು ಸ್ನೇಹಿತರೆ, ಅಣ್ಣ ತಮ್ಮಗಳು. ಹಾಗಾಗಿ ಸೋದರ ಅತ್ತೆ ಮಗಳೇ ಸ್ನೇಹಿತರೆ. ತುಂಬಾನೇ ಅದು ಒಂದು ಸಂಬಂಧ ಅಂತ ಇರುತ್ತಲ್ವಾ, ಎಲ್ಲಿದ್ರೂನು ಅದು ಹೇಳ್ಕೊಂಡ್ ಬರ್ತಾ ಇರ್ತೀವಿ, ರಕ್ತ ಸಂಬಂಧ ಅನ್ನುವಂಥದ್ದು ಹಾಗೇನೆ ಸ್ನೇಹಿತರೆ. ಊರಲ್ಲಿ ನಾನು ಊರಿಂದ ಬರೋ ಟೈಮಿಗೆ ಹೇಳ್ ಬಂದಿರ್ಲಿಲ್ಲ, ಹಾಗಾಗಿ ಇಲ್ಲೂ ತಂಗಿ ಕೊಟ್ಟಿದ್ದ, ತಂಗಿ ಮನೆಗ್ ಬಂದಿದ್ಲಲ್ಲ, ಹಾಗಾಗಿ ಅಕ್ಕ ಹಾಗೆ ಬಂದಿದ್ಯಾ ಹೇಳ್ದಂಗೆ ಮಾತಾಡಿಸ್ಬೇಕಂತೇಳಿ ಮನೆ ಹತ್ರ ಬಂದಿದ್ದು. ತುಂಬಾ ಖುಷಿ ಆಯ್ತು. ನಂತರ ಇಲ್ಲಿ ಕರ್ಜಿಕಾಯಿ ಮಾಡೋದಕ್ಕೆ ಅಮ್ಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ.